ಟಿ ಬಿ ಆರ್ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ ನಾನು ಬೈರಿಡ್ಡಿ ಟಿ ಸಮಾಜ ಸೇವಕರು ಕೋಲಾರ ಸ್ನೇಹಿತರೇ ಈಗ ನಾನೊಂದು ಹಾಡನ್ನು ಹಾಡುತ್ತೇನೆ ತುಂಬ ಅರ್ಥಗರ್ಭಿತವಾಗಿರುತ್ತದೆ ಎಲ್ಲರಿಗೂ ಅನ್ವಯಿಸುವಂತೆ ಇರುತ್ತದೆ ಈ ಹಾಡು ಇಷ್ಟವಾಗಿದ್ದರೆ ನೀವು ನಮ್ಮ ಟಿ ಬಿ ಆರ್ ನ್ಯೂಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಸ್ಕೊಳ್ಳುತ್ತಾ ಮತ್ತು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ైక్ కమెంట్ మి అంత వినంత ఈవెందు చిక్క హాడను హాడత కులము కులమనే తన్లాటలు ఎందు కయ్యో నరుడా ఎంత పెద్ద కులము వైనా బండెడు కట్టలు పరుపురా ఉన్నవాడని లేని ನೇರಮ ತೇಲೆರಗ ಕುರಮ ಯವನಕೈನಾ ಎಡಲ್ಪುಕಟೇ ಸೋದರ ಉನ್ನ ಏದಿ ಉನ್ನ ಏಮಿ ಲಾಭ ತದಪರಿ ನೀಕೇದಿ ಉನ್ನ ಎನ್ನಿ ಉನ್ನ ಏಮಿ ಲಾಭ ತದುಪರಿ ఇష్టమైన ఎన్ని పెట్టిన పిట్టకే గజ చివరికి ఏది రాదు నీతో పాటు ఓ మాయల మనిషి కాటిలో నా కాలే కట్టెకు నీకు చివరి సోపతి ఏది రాదు నీతో పాటు ఓ మాయల మనిషి థ్యాంక్ యూ ಈ ಹಾಡು ಇಷ್ಟವಾಗಿದ್ದರೆ ಈ ವಿಡಿಯೋ ಬಲ ಈ ವಿಡಿಯೋ ಕೆಳಗಡೆ ಬಲಭಾಗದಲ್ಲಿರುವ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಬಟನನ್ನು ಒತ್ತಿ ಈ ಚಾನಲನ್ನು ಟಿ ವಿ ಆರ್ ನ್ಯೂಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗಿ ಮತ್ತೊಮ್ಮೆ ವಿನಂತಿಸ್ಕೊಳ್ಳುತ್ತಾ ವಿಡಿಯೋವನ್ನು ನಿಲ್ಲಿಸುತ್ತಿದ್ದೇನೆ ಧನ್ಯವಾದಗಳು ಥ್ಯಾಂಕ್ ಯೂ